ನಮ್ಮ ಪೈಂಟರ್ ಅಭಿಮಾನಿಗಳು ಎಲ್ಲ ಜನತೆಗಳಿಗೂ, ಕರ್ನಾಟಕ ಜನತೆಗಳಿಗೆ S R P painter ಕೇಳ್ಕೊಳ್ತಿದ್ದೀವಿ. Please support ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಫುಲ್ ಎಲ್ಲ ಈಗ ವೈಟ್ ವಾಶ್ ಮಾಡಿದ್ದೀನಿ. ಇದಕ್ಕೆ ಇನ್ನು ಕಲರ್ ಮಾಡಬೇಕು. ಬಾರ್ಡರ್ ಕಲರ್ಗಳು ಎಲ್ಲ ಕೊಡ್ತೀನಿ. ಅಕ್ಕಪಕ್ಕ ಮನೆಗಳು ಸುಮಾರಿದ್ದಾವೆ. ಅಕ್ಕಪಕ್ಕ ಮನೆಗಳು ಸಖತ್ತು ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಾವೆ ಇಲ್ಲೆಲ್ಲ ಮೇಲೆಲ್ಲ. ಅಲ್ಲೂ ಒಳ್ಳೆ ಬಿಲ್ಡಿಂಗ್ ಆಗಿದೆ, ಅದು ಸಖತ್ ಒಳ್ಳೆ ಬಿಲ್ಡಿಂಗು. ಇದು ಅಷ್ಟೇ ದೊಡ್ಡ ಬಿಲ್ಡಿಂಗ್ ಇಲ್ಲವೇ. ಎಲ್ಲ ಆಪೋಸಿಟ್ಗಳು, ಬ್ಯಾಕ್ ಸೈಡ್ ಆಪೋಸಿಟ್ ಅಕ್ಕಪಕ್ಕ ಎಲ್ಲ ಒಳ್ಳೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಆಗಿದ್ದಾವೆ. ಎಲ್ಲ ಕಾರಲ್ಲೇ ಐಟಮ್ಗಳು ಫುಲ್ ಎತ್ಕೊಬಂದು, ಕಾರು ಮತ್ತು ಆಟೋದಲ್ಲಿ ಫುಲ್ ಐಟಮ್ ಎತ್ಕೊಬಂದು ಈಗ ಒಳಗಡೆ ಇಟ್ಟಿದ್ದೀವಿ. ಇದು ಓನರ್ ಮಗಳು. ಓನರ್ ಮಗಳು ಏನು ಸಮಾಚಾರ? ಹಾಯ್ ಮಾಡಿ.
ಮೇಲ್ಗಡೆ ಮಲಗಿದಾನೆ ಅನ್ಸುತ್ತೆ. ಈ ಕೀನ್ ಹಾಕ್ಬಿಟ್ಟು ಅಲ್ಲಿ.
ನೋಡಿ, ನನ್ನ ತಮ್ಮನೇ ಕೆಲಸ ಮಾಡ್ತಿರೋದು. ಪೂರ್ತಿ ಕೆಲಸ ಎಲ್ಲ ಇವನೇ ಮಾಡ್ಕೊಡೋದು. ಎಲ್ಲ ಇವನೇ ವಹಿಸ್ಕೊಂಡು ಕೆಲಸ ಮಾಡ್ಕೊಡ್ತಿದ್ದಾನೆ. ಎಲ್ಲ ನಮ್ಮ ಅಂಗಡಿಯಲ್ಲೇ ಪೇಂಟ್ ತಗೊಂಡು ಕೆಲಸ ಮಾಡ್ಕೊಡ್ತಿದ್ದೀವಿ. ಫುಲ್ ಸ್ಟಾಕ್ ಒಳಗಡೆ ಇದೆ. ಏನಾಗ್ತದೆ ನೋಡಿ, ಇವರೇ ಓನರು. ಮೇಡಮ್ ಅವರೇ, ಎಲ್ಲ ಕೆಲಸ ಹೆಂಗೆ ಮಾಡ್ತಿದ್ದಾರೆ?
ಚೆನ್ನಾಗಿ ಮಾಡ್ತಿದ್ದಾರೆ.
ಚೆನ್ನಾಗಿ ಮಾಡ್ತಿದ್ದಾರಾ?
ಹ್ಮ್, ಇಷ್ಟ ಆಗಿದೆ.
ಇಷ್ಟ ಆಯ್ತಾ? ನಿಮ್ಮೂರವರೇ ತಾನೆ? ಯಾವ್ರು ನಿಮ್ದು ಹೇಳಿ?
ನಮ್ಮೂರವ್ರೇನೆ. ನಮ್ದು ಹಾಸ ಹಾಸನ್ ಡಿಸ್ಟಿಕ್, ಬೇಲೂರು ತಾಲೂಕ್ ಹತ್ರ ಬೆಣ್ಣಿನ ಮನೆ ಅಂತ.
ಬೆಣ್ಣಿನ ಮನೆ ಅಂತನಾ?
ಹ್ಮ್.
ಹುಡುಗರು
ಹುಡುಗರು ಹುಡುಗರುದು ನಮ್ಮೂರೇನೆ, ಬೇಲೂರಲ್ಲಿ ಇದ್ದಾರೆ ಅವರು.
ಬೆಣ್ಣಿನ ಮನೆನೇನಾ? ಇವರೇನಾ?
ಹ್ಞೂ, ಅವರೇನೆ.
ಪವನ್ ಅಂತ. ಕೆಲಸ ಎಲ್ಲ ಚೆನ್ನಾಗಿ ಇಷ್ಟ ಆಯ್ತಾ?
ಹ್ಮ್, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಮಾಡ್ತಿದ್ದಾರಾ?
ಹ್ಮ್.
ಎಲ್ಲ ಕಲ್ಲರ್ ಆದಮೇಲೆ ಇನ್ನೊಂದು ಸಲ ರಿವ್ಯೂ ಕೊಡಿ, ಆವಾಗ ಮತ್ತೆ ಮಾಡ್ತೀನಿ.
ಹಾಂ, ಸರಿ.
ಇಷ್ಟ ಆಯ್ತಲ್ವಾ?
ಹ್ಞೂ, ಇಷ್ಟ ಆಯ್ತು.
Okay, thank you.
Welcome.
ಅವ್ರು ನಿಮ್ಮ ಮಗಳ?
ಹ್ಞೂ, ನನ್ನ ಮಗಳೇ.
ಏನು ಹೆಸರು?
ಲಾಸ್ಯ.
ಲಾಸ್ಯ ಅಂತನಾ?